ನಮಸ್ಕಾರ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪಿಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀರಿ. ಹೌದು, ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಈಗಾಗ್ಲೇ ಆಲ್ರೆಡಿ ಬರ್ಬೇಕಾಗಿತ್ತು ಜೂನ್ ಇಪ್ಪತ್ತನೇ ತಾರೀಕು. ಕಾರಣಾಂತರಗಳಿಂದ ಅದನ್ನ ಡೇಟ್ ಎಕ್ಸ್ಟೆಂಡ್ ಮಾಡಲಾಗಿತ್ತು. ಹಾಗಾದ್ರೆ ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಕ್ಕಂತಹ ರೈತರಿಗೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಹಾಗಾದ್ರೆ ಬನ್ನಿ, ಈ ಒಂದು ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗ್ತಾ ಇದೆ, ಒಂದು ವೇಳೆ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ನಾವ್ ಏನ್ ಮಾಡ್ಬೇಕು, ಯಾವ ಕೆಲಸ ಮಾಡಿದ್ರೆ ನಮ್ಗೆ ಜಮಾ ಆಗತ್ತೆ, ಇಂತಹ ರೈತರಿಗೆ ಮಾತ್ರ ಜಮಾ ಅಂತ ಹೇಳಿದೆ ಕೇಂದ್ರ ಸರ್ಕಾರ. ಹಾಗಾದ್ರೆ ಯಾವ ಯಾವ ರೈತರಿಗೆ ಹಣ ಜಮಾ ಆಗ್ತಾ ಇದೆ, ಎಷ್ಟು ರೈತರಿಗೆ ಜಮಾ ಆಗ್ತಾ ಇಲ್ಲ, ಈ ಎಲ್ಲ ವಿಷಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ ಇರ್ತಕ್ಕಂಥದ್ದು, ಪ್ರತಿಯೊಬ್ಬ ರೈತರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋದಾದ್ರೆ ವೀಕ್ಷಕರೇ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಆ ಈಗಾಗಲೇ ಜೂನ್ ಇಪ್ಪತ್ತನೇ ತಾರೀಕು ಬರ್ಬೇಕಾಗಿತ್ತು. ಹಿಂದಿನ ತಿಂಗಳ ಕಂತಿನಲ್ಲಿ ನೋಡೋದಾದ್ರೆ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಜಮಾ ಆಗಿತ್ತು, ಬಿಡುಗಡೆ ಮಾಡಲಾಗಿತ್ತು. ಆ ಎರಡರಿಂದ ಮೂರು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಮಾಡಲಾಗಿತ್ತು. ಆದ್ರೆ ಈಗ ಇಪ್ಪತ್ತನೇ ಕಂತಿನ ಹಣ ಜಮಾ ಮಾಡ್ಬೇಕಾಗಿತ್ತು. ಆ ಒಂದು ಕಾರಣಾಂತರಗಳಿಂದ ಆ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಲಾಗಿದೆ, ಮುಂದೂಡಲಾಗಿತ್ತು. ಹಾಗಾದ್ರೆ ಯಾವ ದಿನಾಂಕದಂದು ರಿಲೀಸ್ ಆಗ್ತಾ ಇದೆ, ಎಂತಹ ರೈತರಿಗೆ ಜಮಾ ಆಗ್ತಾ ಇದೆ, ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ ಮುಖ್ಯವಾಗಿ ಎಂತಹ ರೈತರಿಗೆ ಜಮಾ ಆಗತ್ತೆ ತಿಳ್ಕೊಳ್ಳೋಣ. ಯಾಕಂದ್ರೆ ಡೇಟ್ ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ಜಮಾ ಆಗ್ಬೇಕಲ್ವಾ. ಈಗ ಜಮಾ ಆದ್ರೇನೆ ಡೇಟ್ ಎಕ್ಸ್ಟೆಂಡ್ ಆಗ್ಲಿ ಬಿಡ್ಲಿ ಉಪಯೋಗ, ಅಥವಾ ಜಮಾನೆ ಆಗ್ಲಿಲ್ಲ ಅಂದ್ರೆ ಡೇಟ್ ಯಾವ್ದು ಹಾಕಿದ್ರೆ ಏನು ಉಪಯೋಗ. ಅದಕ್ಕೋಸ್ಕರ ಮೊದಲು ಹಣವನ್ನ ಪಡ್ಕೊಳ್ಳುವಂತಹ ಸಿದ್ಧತೆ ನಾವು ಮಾಡಿರ್ಬೇಕು. ಉಳಿದಂತಹ ವಿಚಾರ ಕೇಂದ್ರ ಸರ್ಕಾರಕ್ಕೆ ಬಿಡಬೇಕಾಗತ್ತೆ. ಯಾಕಂದ್ರೆ ಅವರು ಹಾಕ್ತಾರೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಆದ್ರೆ ನಮ್ಮ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇಲ್ಲ, ನಾವೇ ಸರಿಯಾಗಿ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಗಳು ಸರಿ ಇಲ್ಲಪ್ಪ ಅಂದ್ರೆ ಹಣ ಎಲ್ಲಿಂದ ಬರ್ಬೇಕು? ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಂತ ಹೇಳಿದ್ದಾರೆ. ಹೌದು, Aadhaar card E K Y C ಮಾಡಿಸ್ಕೊಳ್ಬೇಕಂತ ಕೂಡ ಹೇಳಿದ್ದಾರೆ. ಅವು ಬೇಕಾದ್ರೆ ಕೇಂದ್ರ ಸರ್ಕಾರ ಹೇಳಿರ್ತಕ್ಕಂಥದ್ದು ನೀವು ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಪಿಎಂ ಕಿಸಾನ್ ಯೋಜನೆ ಬಗ್ಗೆ ಮಾಹಿತಿ ಬಂದಿದ್ದೆ ಆದ್ರೆ ಅಲ್ಲಿ ಇ ಕೆ ವೈ ಸಿ ಕೂಡ ಕೊಟ್ಟೇ ಇರ್ತಾರೆ. ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ, ಅವಾಗ ಮಾತ್ರ ನಿಮ್ಗೆ ಪಿಎಂ ಕಿಸಾನ್ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬರೀ ಪಿಎಂ ಕಿಸಾನ್ ಯೋಜನೆ ಹಣ ಪಡಿಲಿಕ್ಕೆ ಅಷ್ಟೇ ಅಲ್ಲ, ಬರ ಪರಿಹಾರ, ಈಗಾಗಲೇ ನಮ್ಮ ರಾಜ್ಯದಲ್ಲಿ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಹಾಗಾದ್ರೆ ಅದ್ರ ಬಗ್ಗೆ ಈಗಾಗಲೇ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಲಿಸ್ಟ್ ಕೂಡ ಹೇಗೆ ನೋಡ್ಬೇಕು, ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಬೇಕಾದ್ರೆ ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡ್ಕೊಂಡು ನಿಮ್ಮ ಬೆಳೆ ಹಾನಿ ಪರಿಹಾರ ನಿಮಗೆ ಜಮಾ ಆಗಿದೆ ಇಲ್ವಾ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ಕೊಳ್ಬಹುದು. ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಇರ್ತಾರೆ ಅವರೆಲ್ಲರದು ಲಿಸ್ಟ್ ಅಲ್ಲಿರತ್ತೆ, ಹಾಗೆ ನೀವು ಚೆಕ್ ಮಾಡ್ಕೊಳ್ಬಹುದಾಗಿರತ್ತೆ. ಹಾಗಾದ್ರೆ ಈಗ ಪಿಎಂ ಕಿಸಾನ್ ಯೋಜನೆಯಲ್ಲಿ ಬರ ಪರಿಹಾರ, ಬೆಳೆ ಪರಿಹಾರ ಆ ಫಸಲ್ ಬಿಮಾ ಯೋಜನೆ, ಇಂತಹ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ ಆಗಿದೆ. ಹಾಗಾದ್ರೆ ಇದನ್ನ ನಾವು ಮಾಡಿಸ್ಕೊಳ್ಳೋದು ಹೇಗೆ ಅಂತ ನೀವು ಕೇಳಬಹುದು. ಒಂದು ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಒಂದು ಪಹಣಿಯನ್ನ ತೆಗೆದುಕೊಳ್ಳಿ, ಒಂದು ಪಾಸ್ ಎರಡು ಪಾಸ್ಪೋರ್ಟ್ ಸೈಜ್ ತೆಗೆದುಕೊಳ್ಳಿ, ಫೋಟೋನ, ನೆಕ್ಸ್ಟ್ ಒಂದು ಮೊಬೈಲ್ ಸಂಖ್ಯೆ. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗತ್ತೆ. ಗ್ರಾಮ ಪಂಚಾಯತಿಗೆ ಹೋದ್ರೆ ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ನಿಮಗೆ ಆ ಒಂದು ಆಧಾರ್ ಕಾರ್ಡ್ಗೆ ಪಹಣಿಯನ್ನ ಲಿಂಕ್ ಮಾಡಿಸಿ ಕೊಡಲಾಗ್ತದೆ. ಅಷ್ಟು ಮಾಡದೆ ಆದ್ರೆ ನಿಮ್ಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆದಂಗ ಆಗುತ್ತೆ. ಅಷ್ಟು ಮಾಡಿದ್ರೆ ನಿಮ್ಗೆ ಪಿಎಂ ಕಿಸಾನ್, ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ಸೌಲಭ್ಯಗಳು, ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ ನಲ್ಲಿ ಇರುತ್ತೆ. ಅದನ್ನ ಯಾರೋ ಬಂದು ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗೋದು, ತಮ್ಮ ಹೆಸರಲ್ಲಿ ಮಾಡ್ಕೊಳ್ಳೋದು ಅಥವಾ ಮಾರಾಟ ಮಾಡೋದು, ಈ ರೀತಿ ಪ್ರಕರಣಗಳು ದಾಖಲಾಗಿರ್ತವೆ. ಆ ರೀತಿ ಏನೋ ಸಮಸ್ಯೆ ಬರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಆಸ್ತಿ ಪಾಸ್ತಿಗಳಿಗೋಸ್ಕರ ನೀವೇ ಕೋರ್ಟು ಕಚೇರಿ ಅಂತ ಅಲ್ದಾಡೋದು ಬೇಡ. ಅದಕ್ಕೋಸ್ಕರ ಪ್ರತಿಯೊಬ್ರು ಈ ಕೆಲಸ ಮಾಡ್ಕೊಳ್ಳಿ. ಎಷ್ಟು ನಿಮಗೆ. ಆದ್ರೆ ಇನ್ನು ಪಿಎಂ ಕಿಸಾನ್ ಯೋಜನೆ ಹಣ ಯಾವಾಗ ಜಮಾ ಆಗತ್ತೆ ಅಂತ ಕೇಳ್ತಾ ಇದ್ರಿ. ಹೌದು, ಬಹಳಷ್ಟು ರೈತರು ಸುಮಾರು ಒಂಬತ್ತು ಕೋಟಿ ಮೂವತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಪ್ರತಿಯೊಬ್ರು ಕೂಡ ಕಾಯ್ತಾ ಇದ್ರಿ. ಸುಮಾರು ಇಪ್ಪತ್ತು ಸಾವಿರ ಆ, ಕೋಟಿ ಹಣ ರಿಲೀಸ್ ಆಗತ್ತೆ ಪಿಎಂ ಕಿಸಾನ್ ಒಂದ್ ಕಂತಿಗೆ. ಹಾಗಾದ್ರೆ ಅಷ್ಟು ಹಣ ರಿಲೀಸ್ ಆಗ್ತಾ ಇದೆ. ಈಗ ನಿಮ್ಗೆ ಜುಲೈನ ಮೊದಲನೇ ವಾರದಲ್ಲಿ ಹಣ ರಿಲೀಸ್ ಆಗತ್ತೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈಗ ಇದೇ ದಿನಾಂಕ ಅಂತ ಫಿಕ್ಸ್ ಮಾಡಿಲ್ಲ. ಫಿಕ್ಸ್ ಮಾಡಿದ ಕೂಡಲೇ ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈಗ ಡೇಟ್ ಫಿಕ್ಸ್ ಮಾಡಿದ್ರಂದ್ರೆ ಬಹಳ ದಿನ ಏನ್ ಮುಂದೂಡಲಾಗುವುದಿಲ್ಲ. ಈಗ ಒಂದು ವಾರದ ಒಳಗೆ ಇವತ್ತು ಫಿಕ್ಸ್ ಮಾಡಿದ್ದೆ ಆದ್ರೆ ಈಗ ಜೂನ್ ಇಪ್ಪತ್ತೆಂಟು ಅಂತ ತಿಳ್ಕೊಳ್ಳಿ, ಈಗ ಜುಲೈ ಒಂದನೇ ತಾರೀಕು ಅಂತ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಎರಡರಿಂದ ಮೂರು ದಿನಗಳು ಮಾತ್ರ ಡಿಫ್ರೆನ್ಸ್ ಕಾಣಿಸುತ್ತೆ, ಹೆಚ್ಚಿನ ದಿನಗಳು ಕಾಣಿಸೋದಿಲ್ಲ. ಅಂದ್ರೆ ಹೆಚ್ಚಿನ ದಿನಗಳ ಕಾಲ ಮುಂದೂಡಲಾಗುವುದಿಲ್ಲ. ಕೆಲವೇ ಕೆಲವೊಂದಿಷ್ಟು ದಿನ, ಒಂದು ವಾರದ ಒಳಗೇನೆ ಇವತ್ತು ಫಿಕ್ಸ್ ಮಾಡಿದ್ರೆ ಡೇಟು ಒಂದು ವಾರದ ಒಳಗೇನೆ ಆ ದಿನಾಂಕ ನಿಗದಿಪಡಿಸಲಾಗಿರ್ತದೆ. ಆ ಒಂದು ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಲಾಗ್ತದೆ. ಇಷ್ಟು ನಿಮಗೆ ಪಿಎಂ ಕಿಸಾನ್ ಯೋಜನೆಯ ಬಗ್ಗೆ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಲಿಸನ್ ಕಬ್ಬಾಯ್ ಬಿಡಿ.